Hello friends, welcome back to my channel Lekha Priya's Multi purpose channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ how to look younger. Yes friends, ಅದಕ್ಕಿಂತಲೂ ಮುಂಚಿತವಾಗಿ, that means ಈ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತಲೂ ಮುಂಚಿತವಾಗಿ ನಿಮ್ಮ ಜೊತೆ ಒಂದು ಚಿಕ್ಕ ಡಿಸ್ಕ್ಲೇಮರ್ ನಾನು ಶೇರ್ ಮಾಡ್ಕೊ ಇಷ್ಟಪಡ್ತೀನಿ. How to look younger ಅಂದರೆ ನೀವು ಸಂಪೂರ್ಣ ಯಂಗಾಗಿ ಕಾಣ್ತೀರಿ ಅನ್ನೋ ಆ ಒಂದು ಅರ್ಥ ಅಲ್ಲ. ಅಂದರೆ ನಿಮ್ಮ ಮುಖದ ಮೇಲಿರುವಂತಹ ಏನು ಕಪ್ಪು ಕಲೆಗಳು, ಫೈನ್ ಲೈನ್ಸ್, ಸುಕ್ಕು ಅದೆಲ್ಲ ಹೊರಟು ಹೋಗುತ್ತೆ ಈ ವಿಡಿಯೋ ನೋಡೋದ್ರ ಮೂಲಕ ಅಂತ ನನ್ನ ಉದ್ದೇಶ ಅಲ್ಲ. ಅದಕ್ಕೆ ನೀವು ಆಂತರಿಕವಾಗಿ ಹಾಗೂ ನಿಮ್ಮ facial care, that means facial skin care ನೀವು ತೆಗೆದುಕೊಳ್ಳೇಬೇಕು. ಅದರ ವಿಚಾರವಾಗಿ ನನ್ನ ಒಂದು ಚಾನೆಲಲ್ಲಿ ನೀವು ಹೋದರೆ ನೀವು ಖಂಡಿತವಾಗಿ ಸಾಕಷ್ಟು ವೀಡಿಯೋಗಳನ್ನ ನೀವು ಕಾಣಬಹುದು. ಪ್ಲೀಸ್ ಹೋಗಿ ಚೆಕ್ ಮಾಡಿ. ಬಟ್ ಇವತ್ತು ನಮ್ಮ ಒಂದು ಉಡುಗೆ ತೊಡುಗೆಗಳಿಂದ ನಾವು ಯಾವ ರೀತಿ ಸ್ಲಿಮ್ ಆಗಿ ಕಾಣ್ಬೋದು, ಯಂಗಾಗಿ ಕಾಣ್ಬೋದು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. So how to look younger. Yes friends, ನಾವು ಯಂಗಾಗಿ ಕಾಣಬೇಕು ಅಂತಂದರೆ, ಅಂದರೆ ನಮ್ಮ ಏಜ್ಗಿಂತಲೂ ನಾವು ಅರ್ಧದಷ್ಟು ಏಜ್ ಲುಕ್ ನಮಗೆ ಕಾಣಬೇಕು ಅಂತಂದರೆ, ನೀವು ಬೈತಲೆನ ತೆಗೆಯೋದು ಬಿಟ್ಬಿಡಿ. ಬೈತಲೆ ರೀತಿ ಬೈತಲೆ ತೆಗೆದು ಜಡೆ ಹಾಕ್ಕೊಳ್ತೀವಿ, ಅದನ್ನು ನೀವು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಆ ರೀತಿ ಹೇರ್ ಸ್ಟೈಲ್ ತುಂಬ ಓಲ್ಡ್ ಮಾಡೆಲ್ ಹೇರ್ ಸ್ಟೈಲ್ ಹಾಗೂ ಇದು ಒಂದು ರೀತಿ ಮುಖಕ್ಕೆ ತುಂಬ ಒಳ್ಳೆ ಲುಕ್ ಕೊಡಲ್ಲ. ನೀವು ಬೇಕಿದ್ದರೆ ನೀವು ಸೈಡ್ ಬಾಯ್ತಲೆ ಯಾವ ರೀತಿ ನಾನು ತೆಗೆದಿದ್ದೀನಿ, ನೀವು ಸಾಕಷ್ಟು ನನ್ನ ವೀಡಿಯೋಸಲ್ಲಿ ನೀವು ನೋಡಿರ್ಬೋದು, ನಾನು ಸೈಡ್ ಬಾಯ್ತಲೆನೇ ತೆಗೆಯೋದು. ಆ ರೀತಿ ತೆಗೆಯೋದು ನಿಮಗೆ ಬೆಸ್ಟ್ ಸೂಟ್ ಆಗುತ್ತೆ ಹಾಗೂ ಒಂದು ರೀತಿ ಮಾಡ್ರನ್ ಲುಕ್ ಕೊಡುತ್ತೆ, ಯಂಗ್ ಲುಕ್ ಕೊಡುತ್ತೆ. ಆ್ಯಂಡ್ then ನೀವು ಹೇರ್ ಬ್ಯಾಂಡ್ ಹಾಕೊಂಡ್ಬಿಡ್ಬೋದು. ಸೊ ಬೈತಲೆ ತೆಗೆದುಬಿಡ್ಬೋದು. ಆ್ಯಂಡ್ then hair band ಹಾಕ್ಕೊಂಡ್ರೆ ಖಂಡಿತವಾಗಿಯೂ ನೀವು ಪುಟ್ಟ ಹುಡುಗಿ ರೀತಿ ನಿಮಗೆ ಲುಕ್ ಕಂಡುಬಿಡುತ್ತೆ. ಹೇರ್ ಬ್ಯಾಂಡ್ಗೆ ಎಷ್ಟು ಕೆಪಾಸಿಟಿ ಅಂತ ಇದೆ ಅಂದರೆ ಅದನ್ನ ನೀವು ಹಾಕ್ಕೊಳ್ಳೋದ್ರಿಂದ ನಿಮ್ಮ ಲುಕ್ ಏನಿದೆ ಅದು ಖಂಡಿತವಾಗಿಯೂ ತುಂಬ ಯಂಗ್ ಲುಕ್ ಕಾಣ್ತೀರಿ ಹಾಗೂ ತುಂಬ ಮಾಡ್ರನ್ನಾಗಿ ಕಾಣ್ತೀರಿ. ಆ್ಯಂಡ್ then ಈ ರೀತಿ ಪಿನ್ ಮಾಡಿಕೊಂಡು ಒಂದು ಕಡೆ ಕೂದಲು ತೆಗೆದುಕೊಂಡು ಈ ರೀತಿ ಪಿನ್ ಮಾಡಿಕೊಂಡು ಈ ರೀತಿ ನಾನು ಹಾಕ್ಕೊಂಡಿದ್ದೀನಿ ನೋಡಿ. ಒಂದು ಕಡೆ ಪಿನ್ ಮಾಡಿಕೊಂಡು ಈ ರೀತಿ ನೀವು ಸೈಡಿಗೆ ಈ ರೀತಿ ಜಡೆ ಹಾಕ್ಕೋಬೋದು, ಅಥವಾ ಕೂದಲು ನೀವು ನೀವು ಲೂಸ್ ಹೇರ್ಸ್ ಕೂಡ, ಫ್ರೀ ಹೇರ್ಸ್ ಕೂಡ ನೀವು ಬಿಟ್ಬಿಡ್ಬೋದು. ಅದು ಕೂಡ ತುಂಬ ಯಂಗ್ ಲುಕ್ ಕೊಡುತ್ತೆ. ಆ್ಯಂಡ್ then ಕೆಲವರು ಏನು ಮಾಡ್ತಾರೆ ಅಂದರೆ, ಜಸ್ಟ್ ಮನೇಲಿದ್ದಾಗ ಸಮ್ಮರಲ್ಲಿ ಏನು ಮಾಡ್ತೀವಿ, ನನ್ನ ಸಮೇತ ಏನು ಮಾಡ್ತೀವಿ ಅಂದರೆ ಜಸ್ಟ್ ಕೂದಲೆಲ್ಲ ಹಿಂದೆ ತೆಗೆದುಕೊಂಡು ನಾವು ಜಸ್ಟ್ ಗಂಟು ಹಾಕ್ಕೊಂಡ್ಬಿಡ್ತೀವಿ, ಬನ್ ಹಾಕ್ಕೊಂಡ್ಬಿಡ್ತೀವಿ ಅಲ್ವಾ. ಕೂದಲು ಕಟ್ಕೊಂಬಿಡು ಮೇಲೆ ಸುಮ್ಮನೆ ಗಂಟು ಕಟ್ಕೊಂಬಿಡು, ಬನ್ ಹಾಕ್ಕೊಂಬಿಡು ಅಂತ ನಾವು ಇನ್ಸಿಸ್ಟ್ ಮಾಡ್ತೀವಿ. ನಾವು ಅದನ್ನ ಎಷ್ಟೋ ಜನ, ಅದರಲ್ಲೂ ಕರ್ನಾಟಕದಲ್ಲಿರುವಂಥ ಎಷ್ಟೋ ಜನ ನಾವು ಫಾಲೋಅಪ್ ಕೂಡ ಮಾಡ್ತೀವಿ. ಆ ರೀತಿ ಮಾಡೋದ್ರಿಂದ ಏನಾಗುತ್ತೆ ನೋಡಿ, ನಾವು ಪ್ರಾಕ್ಟಿಕಲಾಗಿ ತೋರಿಸ್ತೀನಿ. ಈ ರೀತಿ ಮಾಡ್ಕೊಂಬಿಡೋದ್ರಿಂದ, ಕೂದಲು ಮೇಲೆ ಕಟ್ಕೊಳ್ಳೋದ್ರಿಂದ ನೋಡಿ ಕೂದಲು ಈ ಭಾಗ ಏನಿರುತ್ತೆ ಅದು ಎದ್ದು ಕಾಣುತ್ತೆ, ಈ ಭಾಗ ಎದ್ದು ಕಾಣುತ್ತೆ, ಮುಖ ಅಗಲ ಕಾಣುತ್ತೆ. ಮುಖ ಅಗಲ ಕಾಣೋದ್ರಿಂದ ಏನಾಗುತ್ತೆ, ಗ್ರ್ಯಾಜುವಲಿ ನಮಗೆ ಒಂದು ರೀತಿ ಏಜ್ ಆಗಿರೋ ರೀತಿ ನಾವು ಕಾಣ್ತೀವಿ. ನಮ್ಮ ಏಜ್ಗಿಂತಲೂ ನಾವು ಜಾಸ್ತಿ ಏಜ್ ಆಗಿರೋ ರೀತಿ ಕಾಣ್ತೀವಿ. ಸೊ ಅದಕ್ಕಿಂತಲೂ ಬದಲಾಗಿ ನೀವು ಕಟ್ಕೊಳ್ಳಿ, ಬಂದು ಕಟ್ಕೊಳ್ಳಿ, ನಾನು ಬೇಡ ಅಂತಂದಲ್ಲ, ಕಟ್ಕೊಂಡು ಜಸ್ಟ್ ನೀವು ಸ್ವಲ್ಪ ಕೂದಲನ್ನ ಆ ಕಡೆ ಈ ಕಡೆ ಈ ರೀತಿ ಬಿಟ್ಕೊಂಡ್ಬಿಟ್ರೆ, ಈ ರೀತಿ ಬಿಟ್ಕೊಂಡ್ಬಿಟ್ರೆ ಬಂದು ಹಿಂದ್ಗಡೆ ಇರುತ್ತೆ, ಕೂದಲು ಸ್ವಲ್ಪ ಮುಖದ ಮೇಲೆ ಬಿಟ್ಕೊಂಡ್ರೆ ಅದು ಒಳ್ಳೆ ಲುಕ್ ಕೊಡುತ್ತೆ. ಹಾಗೂ ನಿಮ್ಮ ಫೇಸ್ ನೀವು ಏನು ಜಸ್ಟ್ ಫುಲ್ಲು ಎದ್ದು ಕಾಣಲ್ಲ, ನಿಮ್ಮ ಫೇಸ್ ಫುಲ್ ಪೂರ್ತಿ ಅಗಲ ಕಾಣಲ್ಲ, ಕೂದಲನ್ನ ನಿಮ್ಮ ಫೇಸ್ ಮುಚ್ಚಿ ಹೋಗಿ ನೀವು ಯಂಗರ್ ಲುಕ್ ಕೊಡುತ್ತೆ. ಆ್ಯಂಡ್ then ನೀವು ಇನ್ನೊಂದು ಹೇರ್ ಸ್ಟೈಲ್ನ ನೀವು ಫಾಲೋ ಅಪ್ ಮಾಡ್ಬೋದು. ಅದೇನೆಂದರೆ ಜಸ್ಟ್ ಈ ರೀತಿ ಫ್ರೀ ಹೇರ್ಸ್ ಬಿಟ್ಬಿಟ್ಟು ಸೈಡ್ ಬೈ ಥರ ತೆಗೆದು ಫ್ರೀ ಹೇರ್ಸ್ ಬಿಟ್ಬಿಟ್ಟು ಒಂದು ಈ ಕಡೆ ಒಂದು ಎಳೆ ಈ ಕಡೆ ಒಂದು ಎಳೆ ತೆಗೆದುಕೊಂಡು ಕ್ಲಿಪ್ ಮಾಡ್ಕೊಂಡ್ಬಿಟ್ಟು ಜಸ್ಟ್ ಈ ಕಡೆ ಸ್ವಲ್ಪ ಮುಂದೆ ಈ ರೀತಿ ಕೂದಲನ್ನ ಜಸ್ಟ್ ಈ ರೀತಿ ಬಿಟ್ಕೊಂಡ್ಬಿಡ್ಬೋದು. ನೋಡಿ, ನಾನು ಬಿಟ್ಕೊಂಡಿದ್ದೀನಿ. ಈ ರೀತಿ ಮಾಡ್ಕೊಳ್ಳೋದು, ಈ ಕಡೆ ಸ್ವಲ್ಪ ಕೂದಲು ಈ ಕಡೆ ಸ್ವಲ್ಪ ಕೂದಲು ಮುಖದ ಮೇಲೆ ಬಿಟ್ಕೊಳ್ಳೋದ್ರಿಂದ ತುಂಬ ಯಂಗಾಗಿ ಇರುವಂತಹ ಲುಕ್ ಕಾಣುತ್ತೆ ಹಾಗೂ ಮಾಡ್ರನ್ ಆಗಿ ನೀವು ನೋಡೋ ಕಣ್ಣಿಗೂ ಚೆನ್ನಾಗಿ ಯಂಗಾಗಿ ಕಾಣ್ತೀರಿ. ನೆಕ್ಸ್ಟ್ ಕೂದಲು ಬಗ್ಗೆನೇ ಮಾತಾಡಬೇಕು ಅಂತಂದರೆ, ನೀವು ಕೂದಲು ನಾವು ಹಿಂದ್ಗಡೆ ಬಿಟ್ಬಿಡಿ ಅಂತಂದರೆ ನೀವು ಸ್ವಲ್ಪ ಹೇರ್ ಕಟ್ ಮಾಡಿಸ್ಕೊಂಡು ಆದಷ್ಟು ಸ್ವಲ್ಪ ಶಾರ್ಟ್ ಹೇರ್ಸ್ನ ಮೇಂಟೈನ್ ಮಾಡೋದಕ್ಕೆ ಟ್ರೈ ಮಾಡಿ. ಅದು ನಿಮ್ಮ ನಿಮ್ಮ ಇಷ್ಟ. ಯಾಕಂದರೆ ಶಾರ್ಟ್ ಹೇರ್ಸ್ ಇರೋದನ್ನ ನೀವು ಅಬ್ಸರ್ವ್ ಮಾಡಿ ತುಂಬ ಯಂಗಾಗಿ ಕಾಣ್ತಿರ್ತಾರೆ ಅವರು. ಲಾಂಗ್ ಹೇರ್ಸ್ ಇರೋದಕ್ಕಿಂತಲೂ, ನಂದು ಲಾಂಗ್ ಹೇರ್ಸ್ ಇದೆ, ಈ ರೀತಿ ಲಾಂಗ್ ಹೇರ್ಸ್ ಏನು ನಾವು ಬಿಟ್ಟಿರ್ತೀವಿ ಅದಕ್ಕಿಂತಲೂ ಶಾರ್ಟ್ ಹೇರ್ಸ್ ಮಾಡ್ಕೊಂಡು ಮೇಂಟೈನ್ ಮಾಡ್ತಾರಲ್ಲ ಅಂಥವ್ರು ತುಂಬ ಯಂಗಿಶ್ ಆಗಿ ಕಾಣ್ತಾರೆ, ತುಂಬ ಯಂಗ್ ಲುಕ್ಕಾಗಿ ಕಾಣ್ತಾರೆ. ನೀವು ಕೂಡ ಅದನ್ನ ಬೇಕಿದ್ರೆ ನೀವು ಟ್ರೈ ಮಾಡಿ ಯಂಗಾಗಿ ಕಾಣಬೇಕು ಅಂತಂದರೆ ಜಸ್ಟ್ ಈಗ ಇಷ್ಟು ತನಕ ಕೂದಲು ನೀವು ಕಟ್ ಮಾಡಿಸ್ಕೊಂಡು ನೋಡಿ, ಬೆಳೆಯುತ್ತೆ ಕೂದಲು, ತುಂಬ ಚೆನ್ನಾಗಿ ಯಂಗಾಗಿ ಲುಕ್ ಕಾಣ್ತೀರಿ. ನೀವು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಬಂದು ಕುರ್ತೀಸ್. ಕುರ್ತೀಸ್ನ ಯಾವ ರೀತಿ ನಾವು ಹಾಕ್ಕೋಬೇಕು, ಹೆಂಗಾಗಿ ಕಾಣಬೇಕು ಅಂದರೆ ನಾನು ಹೇಳ್ತೀನಿ, ಎ ಲೈನ್ ಅಂದರೆ ಸ್ಟ್ರೇಟ್ ಕಟ್ ಕುರ್ತಿ ಇರುತ್ತಲ್ಲ ಅದನ್ನ ಯೂಸ್ ಮಾಡಬೇಕು. ಅದರಿಂದ ನಿಮಗೆ ತುಂಬ ಯಂಗಾಗಿರುವಂತಹ ಲುಕ್ ಕಾಣುತ್ತೆ ಹಾಗೂ ಇದರಿಂದ ನಿಮ್ಮ ಬಾಡಿ ತುಂಬ ಅಸಹ್ಯವಾಗಿ ನೀವು ಕಾಣಲ್ಲ. ಆ್ಯಂಡ್ then ನೀವು ತುಂಬ ಒಳ್ಳೆ ಫಿಟ್ಟಿಂಗ್ ಇರುವಂತಹ ಗೌನ್ಸ್ ಕೂಡ ನೀವು ಯೂಸ್ ಮಾಡ್ಬೋದು. ಇದರಿಂದ ಕೂಡ ನೀವು ಯಂಗಾಗಿರುವಂತಹ ಲುಕ್ ಕಾಣ್ತೀರಿ. ಹಿಂದಿನ ವೀಡಿಯೋದಲ್ಲೂ ನಿಮ್ಮ ಜೊತೆ ನಾನು ಶೇರ್ ಮಾಡಿದ್ದೆ, ನೋಡಿಲ್ಲ ಅಂದರೆ ಪ್ಲೀಸ್ ನೋಡಿ ಚೆಕ್ಔಟ್ ಮಾಡ್ಕೊಳ್ಳಿ. ಮೊಣಕಾಲ್ಗಿಂತಲೂ ಕೆಳಗಡೆ, ಪಾದಗಳಿಗಿಂತಲೂ ಸ್ವಲ್ಪ ಮೇಲ್ಗಡೆ ಇರುವಂತಹ ಕುರ್ತೀಸ್ ಆ್ಯಂಡ್ then gowns ಹಾಕ್ಕೊಂಡ್ರೆ ತುಂಬ ಯಂಗಿಶ್ ಆಗಿ ಯಂಗ್ ಲುಕ್ ಕೊಡುತ್ತೆ ಅಂತ ನಾನು ಅದರಲ್ಲೂ ಕೂಡ ಹೇಳಿದೆ. ಎ ಲೈನ್ ಕಟ್ ಕುರ್ತೀಸ್ ಆದರೂ ಕೂಡ ಅಥವಾ ಏನು ಗೌನ್ಸ್ ಆದರೂ ಕೂಡ ಫ್ರಾಕ್ಸ್ ಆದರೂ ಕೂಡ ಆ ರೀತಿ ನೀವು ಮೇಂಟೈನ್ ಮಾಡ್ಬೋದು. ಸೊ ಈ ರೀತಿ ಕುರ್ತಿ ಜೊತೆಲಿ ನೀವು ಲೆಗಿನ್ಸ್ ಹಾಕ್ಕೊಳ್ಳೋದು ಬೇಡ. ಯಾಕಂದರೆ ಲೆಗಿನ್ಸ್ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಸೈಡ್ಗಳೇ ಸೈಡ್ ಏನಿರುತ್ತೆ ನಮ್ಮ ತೊಡೆಗಳು ಎಲ್ಲ ಎದ್ಕೊಂಡು ಸ್ವಲ್ಪ ನಮಗೆ ಓಲ್ಡ್ ಲುಕ್ ಕೊಡುವಂಥ ಚಾನ್ಸ್ ಇರುತ್ತೆ. ಸೊ I insist ನಿಮಗೆ ಎ ಲೈನ್ ಕಟ್ಟಲ್ಲಿ ನಿಮಗೆ ಪ್ಯಾಂಟ್ಸ್ ಸಿಗುತ್ತೆ, ತುಂಬ ಅಫೋರ್ಡಬಲ್ ಪ್ರೈಸಲ್ಲಿ ಕೂಡ ಪ್ಯಾಂಟ್ ಸಿಗುತ್ತೆ. ಅದನ್ನ ನೀವು ಹಾಕ್ಕೊಳ್ಳಿ. ನಾನಿಲ್ಲಿ ಪಿಕ್ಚರಲ್ಲಿ ಹಾಕಿದ್ದೀನಿ ನೋಡಿ. ಈ ರೀತಿ ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡಿಕೊಂಡು ಹಾಕ್ಕೊಂಡ್ರೆ ತುಂಬ ಯಂಗಾಗಿ ಕಾಣ್ತೀರಿ. ಹಾಗೂ ಈ ಒಂದು ಪ್ಯಾಂಟ್ ಏನಿದೆ ಇದನ್ನ ನೀವು ಎಲ್ಲ ಒಂದು ಬಗೆಯ ಎಲ್ಲ ಕಲರ್ಸ್ನ ಕುರ್ತಿ ಜೊತೆ ನೀವು ಮಿಕ್ಸ್ ಆ್ಯಂಡ್ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡ್ಬಿಡ್ಬೋದು. ಒಂದು ಮೂರು ನಾಲ್ಕು ನಿಮ್ಮ ಜೊತೆ ನೀವು ಬೇರೆ ಬೇರೆ ಕಲರ್ಸಲ್ಲಿ ನೀವು ಕಲೆಕ್ಷನ್ಸಲ್ಲಿ ಇಟ್ಕೊಂಡ್ಬಿಟ್ರೆ ತುಂಬಾ ಒಳ್ಳೆ ಲುಕ್ ಕಾಣುತ್ತೆ. ಅದು ನನ್ನ ಹತ್ರ ಕೂಡ ಈ ರೀತಿ ಒಂದು ಎರಡು ಮೂರು ಪ್ಯಾಂಟ್ಸ್ ನನ್ನ ಹತ್ರನೂ ಕೂಡ ನಾನು ಇಟ್ಕೊಂಡಿದ್ದೀನಿ. ನೆಕ್ಸ್ಟ್ ಬಂದು ನಿಮಗೆ ಯಂಗಾಗಿ ಕಾಣಬೇಕು ಅಂದರೆ the best choice ಅಂದರೆ ಡೆನಿಮ್, ಅಂದರೆ ಜೀನ್ಸ್. ಜೀನ್ಸ್ ಪ್ಯಾಂಟ್ ಹಾಕೊಳ್ಳಿ ಅಥವಾ ಜೀನ್ಸ್ ಶರ್ಟ್ ಹಾಕೊಳ್ಳಿ, ಜೀನ್ಸ್ ಸ್ಕರ್ಟ್ ಹಾಕೊಳ್ಳಿ, ಜೀನ್ಸ್ ಜಾಕೆಟ್ ಹಾಕೊಂಡ್ರು ಕೂಡ ಯಂಗಿಶ್ ಆಗಿರುವಂಥ ಲುಕ್ ಕಾಣುತ್ತೆ ಹಾಗೂ ತುಂಬ ಕ್ಯೂಟಾಗಿ ತುಂಬ ಯಂಗಾಗಿ ಕಾಣ್ತೀರಿ. ನೀವು ಅಬ್ಸರ್ವ್ ಮಾಡಿ, ಒಂದು ಜೀನ್ಸ್ ಮೇಲೆ, that means top ಆಗಿರ್ಬೋದು ಅಥವಾ ಜೀನ್ಸ್ ಪ್ಯಾಂಟೇ ಆಗಿರ್ಬೋದು, ಅದ್ರ ಮೇಲೆ ನೀವು ಯಾವುದೇ ರೀತಿಯ ಟಾಪ್ಸ್ ಹಾಕ್ಕೊಂಡ್ರು ಕೂಡ ತುಂಬ, ನೀವು ಕುರ್ತೀಸ್ ಹಾಕೊಂಡ್ರು, long kurtis with jeans pant ಹಾಕ್ಕೊಂಡ್ರು ಕೂಡ ನಿಜವಾಗಿಯೂ ತುಮಗೆ ನೋಡೋರಿಗೆ ತುಂಬ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ ಹಾಗೂ ತುಂಬ ಯಂಗ್ ಲುಕ್ಕು ಕೊಡುತ್ತೆ. ಜೀನ್ಸ್ ಕಲೆಕ್ಷನ್ಸ್ ನಿಮ್ಮ ಜೊತೆ ಇರಲೇಬೇಕು. ಇದು all time universal truth. Jeans top ಆಗಿರ್ಬೋದು, ಬಾಟಮ್ ಆಗಿರ್ಬೋದು, ಯಾವುದೇ ರೀತಿಯ ಸ್ಕರ್ಟ್ಸ್ ನಾನು ಹೇಳಿದೆ ಆ ಒಂದು ಲಿಸ್ಟಲ್ಲಿ ನೀವು ಏನೇ ಆದರೂ ನಿಮ್ಮ ಜೊತೆ ಕಲೆಕ್ಷನ್ಸ್ ಇರಲೇಬೇಕು ಅಂತ ನಾನು ಇನ್ಸಿಸ್ಟ್ ಮಾಡ್ತೀನಿ to get a younger look. And then ನಾನು ಇನ್ಸಿಸ್ಟ್ ಮಾಡ್ತೀನಿ ಬ್ಲ್ಯಾಕ್. ಬ್ಲ್ಯಾಕ್ ನಮ್ಮೆಲ್ಲರಿಗೂ ಗೊತ್ತು, ಅದು ಅಟ್ರಾಕ್ಟಿವ್ ಆಗಿ ಇರುವಂಥ ಕಲರ್. ಅದನ್ನ ಹಾಕ್ಕೊಂಡ್ಬಿಟ್ರೆ ಎಂಥವರೇ ಆಗಲಿ ಸ್ಲಿಮ್ ಆಗಿ ಕಾಣೋದಂತೂ ಖಂಡಿತ. ನೀವು black, that means black gowns ಹಾಕ್ಕೊಳ್ಳಿ, ಬ್ಲ್ಯಾಕ್ ಡ್ರೆಸ್ ಹಾಕ್ಕೊಳ್ಳಿ, ಬ್ಲ್ಯಾಕ್ ಸಲ್ವಾರ್ ಕಮೀಸ್ ಹಾಕ್ಕೊಳ್ಳಿ, ಆ್ಯಂಡ್ then black gowns ಹಾಕ್ಕೊಳ್ಳಿ, ಹೇಳಿದ್ನಲ್ಲ, ಬ್ಲ್ಯಾಕ್ ಸ್ಯಾರೀಸ್ ಹಾಕ್ಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಸ್ಲಿಮ್ ಆಗಿರುವಂಥ ಅಫಿಷಿಯಲ್ ಲುಕ್ ಕೊಡುತ್ತೆ ಹಾಗೂ ತುಂಬ ಯಂಗ್ ಲುಕ್ ಕೊಡುತ್ತೆ ಬ್ಲ್ಯಾಕ್. ಅದರಲ್ಲೂ ಕೂಡ ಬ್ಲ್ಯಾಕಲ್ಲಿ ಡಾಟ್ಸ್ ಡಾಟ್ಸ್ ಇರುವಂತಹ ಡ್ರೆಸ್ಸಸ್ನ ನೀವು ಕೊಂಡ್ಕೊಳ್ಳಿ, ಅಥವಾ ಸ್ಯಾರೀಸೇ ಆಗಿರ್ಬೋದು, dots, opposite colour dots, polka designs ಅಂತಂತಾರಲ್ಲ, ಅಂಥದ್ದು ನೀವು ಕೊಂಡ್ಕೊಂಡ್ಬಿಟ್ರೆ ಖಂಡಿತವಾಗಿಯೂ ಏನೋ ಒಂದು ರೀತಿ ಅಟ್ರಾಕ್ಟಿವ್ ಆಗಿ ಯಂಗ್ ಲುಕ್ ಕಾಣುತ್ತೆ ಹಾಗೂ ನೋಡೋ ಕಣ್ಣಿಗೂ ತುಂಬ ಇನ್ನೂ ಚಿಕ್ಕ ವಯಸ್ಸಲ್ವಾ ಅಂತ ಅನ್ನುವಂಥ ಫೀಲಿಂಗ್ ಖಂಡಿತವಾಗಿಯೂ ಬಂದೇ ಬರುತ್ತೆ. ನೀವು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ನಿಮಗೆ ಯಂಗ್ ಲುಕ್ ಕಾಣಬೇಕು ಅಂದರೆ watch plays and unique role. ಹೌದು ಫ್ರೆಂಡ್ಸ್, ನೀವು ಓಲ್ಡ್ ಮಾಡೆಲ್ ವಾಚ್ ಹಾಕ್ಕೊಳ್ಳೋದು ನಾನು ಬೇಡ ಅಂತಂತೀನಿ. ನಿಮ್ಮ ಹತ್ರ ಇದ್ದರೂ ಕೂಡ ಏನು ಮಾಡೋಕ್ಕಾಗಲ್ಲ. ಬಟ್ ಆ ಒಂದು ಕಲೆಕ್ಷನ್ಸಲ್ಲಿ I insist to wear a smart watch. ಹೌದು, ಗೋಲ್ಡ್ ಕೇಸ್ ವಾಚ್ ಆಗಿರ್ಬೋದು ಅಥವಾ ಸ್ಟೀಲ್ ಕೇಸ್ ವಾಚ್ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಫ್ಯಾನ್ಸಿ ವಾಚ್ ಆಗಿರ್ಬೋದು ಹಾಕ್ಕೊಳ್ಳಿ, ಬಟ್ ಬೇಡ ಅನ್ನಲ್ಲ. ಆದರೆ ನಿಮಗೆ ಯಂಗ್ ಆಗಿರುವಂತಹ ಲುಕ್ ಕಾಣಬೇಕು ಅಂದರೆ ಸ್ಮಾರ್ಟ್ ವಾಚ್ ತುಂಬಾ ಯೂನಿಕ್ ಆಗಿರುವಂಥ ಪ್ಲೇ ರೋಲ್ ಪ್ಲೇ ಮಾಡುತ್ತೆ ಸ್ಮಾರ್ಟ್ ವಾಚ್. ಸ್ಮಾರ್ಟ್ ವಾಚ್ ಅಂದರೆ ಸ್ಮಾರ್ಟಾಗಿ ಕಾಣೋದು ಸಹಜ ತಾನೇ. ಸೊ ನೀವು ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ವಿಚಾರ ಏನು ಅಂದರೆ, ಎಲ್ಲಾದರೂ ನೀವು ಆಚೆ ಹೋಗಬೇಕು ಅಂತಂದರೆ ಸನ್ ಗ್ಲಾಸಸ್ ಹಾಕ್ಕೊಳ್ತೀವಿ ನಾವೆಲ್ಲರೂ. ವೆಕೇಷನ್ಸ್ಗೆ ಹೋದರೆ ಸನ್ ಗ್ಲಾಸಸ್ ಅಂತೂ ಹಾಕ್ಕೊಂಡೇ ಹಾಕ್ಕೊಳ್ತೀವಲ್ವ. ಸನ್ ಗ್ಲಾಸಸ್ ಯಾವ ರೀತಿ ಹಾಕೋಬೇಕು ಅಂದರೆ, ತುಂಬ ದೊಡ್ಡದಾಗಿರುವಂಥ ಫ್ರೇಮ್ ಇರುವಂಥ ಸನ್ ಗ್ಲಾಸಸ್ನ ನೀವು ಅವಾಯ್ಡ್ ಮಾಡಿ. ಈ ರೀತಿ ಆಗೋದ್ರಿಂದ ಇದು ಮುಖಕ್ಕೆ ತುಂಬ ದೊಡ್ಡ ಆಡ್ ಲುಕ್ ಕೊಡುತ್ತೆ ಹಾಗೂ ನೋಡೋರಿಗೆ ತುಂಬ ನಾವು ಮೆಚ್ಯೂರ್ಡ್ ಆಗಿರುವಂಥ ಫೀಲಿಂಗ್ ಕೊಟ್ಬಿಡುತ್ತೆ. ಸೊ ನಾನು ಇನ್ಸಿಸ್ಟ್ ಮಾಡ್ತೀನಿ, ತುಂಬ ಒಂದು ಚಿಕ್ಕ ಸೈಜ್ ಇರುವಂತಹ, ಅಂದರೆ ಜಸ್ಟ್ ಕಣ್ಣುಗಳಿಗೆ ಮಾತ್ರ ಅದು ಕವರಪ್ ಆಗುವಂತಹ ಸನ್ ಗ್ಲಾಸಸ್ನ ನೀವು ಹಾಕೊಂಡು ನೋಡಿದ್ರೆ, ನೀವು ನೋಡಿ ಅಬ್ಸರ್ವ್ ಮಾಡಿ, ಬೇಕಾದರೆ ಹಾಕೊಂಡು ಟ್ರೈ ಮಾಡಿ ನೋಡಿ. ಖಂಡಿತವಾಗಿಯೂ ನಿಮಗೆ ಚಿಕ್ಕ ಸೈಜಿನ ಒಂದು ಸ್ಕ್ವೇರ್ ಫ್ರೇಮ್ ಇರುವಂತಹ ಪುಟ್ಟ ಸೈಜಿನ ಒಂದು ಸನ್ ಗ್ಲಾಸಸ್ ನಿಮಗೆ ಖಂಡಿತವಾಗಿಯೂ ಯಂಗ್ ಲುಕ್ ಕೊಡುತ್ತೆ. ಸೊ ಈ ವಿಚಾರವಾಗಿ ಮತ್ತೊಮ್ಮೆ ನಿಮ್ಮ ಜೊತೆ ಇನ್ನೊಂದು ವೀಡಿಯೋದಲ್ಲಿ ಕೂಡ ಮತ್ತೆ ಕೆಲವು ಪಾಯಿಂಟ್ಸ್ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಇದ್ದೀನಿ. ಖಂಡಿತವಾಗಿ ಶೇರ್ ಮಾಡ್ತೀನಿ. ಇವತ್ತಿಗೆ ಈ ವಿಡಿಯೋ ಇಷ್ಟು ಸಾಕು. ನೀವು ನಾನು ಹೇಳಿರುವಂಥ ಪಾಯಿಂಟ್ಸ್ನ ಶೇರ್ ಮಾಡ್ಕೊಳ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಶೇರ್ ಮಾಡಿ. ಮತ್ತು ಮುಂದಿನ ಒಂದು ವಿಡಿಯೋದಲ್ಲಿ ಒಂದಿನ ಒಂದು ಒಳ್ಳೆ ಕಾನ್ಸೆಪ್ಟ್ನೊಂದಿಗೆ ನಿಮ್ಮ ಜೊತೆ ನಾನು ಒಂದು ಶೇರ್ ಮಾಡಿಕೊಂಡು ಎಲ್ಲ ವಿಚಾರವನ್ನು ನಾವು ಮಾತಾಡೋಣ, ಡಿಸ್ಕಸ್ ಮಾಡೋಣ. ಸೊ ಮತ್ತೆ ನಿಮ್ಮ ಜೊತೆ ಒಂದು ವಿಚಾರ ಹೇಳಬೇಕು. ಅದೇನು ಅಂದರೆ, ಇನ್ನೂ ನಿಮ್ಗೆ ಏನಾದರೂ ಒಂದು ಒಳ್ಳೆಯ ವಿಚಾರ, ಕಾನ್ಸೆಪ್ಟ್, ಡೌಟ್ಸ್ ಏನಾದರೂ ಇದ್ದರೆ ನಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿ ಮೇಡಮ್. ಯಾವ ರೀತಿ ಏನಾದರೂ ಆಗಿರ್ಬೋದು, ಅಂಥ ಒಂದು ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ, ಡೌಟ್ಸ್ ಇದ್ದರೆ, ಏನಾದರೂ ಒಂದು ಕಾನ್ಸೆಪ್ಟ್ ಬಗ್ಗೆ ನಮ್ಗೆ ಶೇರ್ ಮಾಡ್ಕೊಳ್ಳಿ ಅಂತಂದರೆ ಖಂಡಿತವಾಗಿ ಕಾಮೆಂಟ್ ಸೆಕ್ಷನಲ್ಲಿ ಬಂದು ನನಗೆ ಕೇಳಿ. ಕಾನ್ಸೆಪ್ಟ್ ಬಗ್ಗೆನೂ ಕೂಡ ನಾನು ವೀಡಿಯೋನ ಶೇರ್ ಮಾಡ್ಕೊಳ್ಳೋಕ್ಕೆ ಖಂಡಿತವಾಗಿಯೂ ನಾನು ಟ್ರೈ ಮಾಡ್ತೀನಿ. ನಿಮ್ಮ ಪ್ರಾಬ್ಲಮ್ಸ್ನ ನಾನು ಕ್ಲಾರಿಫೈ ಮಾಡ್ತೀನಿ, ಕ್ಲಿಯರ್ ಮಾಡ್ತೀನಿ. ಹೀಗೆ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. You all take care, love you all, bye.